Karnataka ರಾಜ್ಯದಲ್ಲಿಯೇ ಆರ್ಮಿ ಮತ್ತು ಪೊಲೀಸ್ ಪೂರ್ವಭಾವಿ ತರಬೇತಿಗೆ ಹೆಸರುವಾಸಿಯಾದ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರಕ್ಕೆ ಆರ್ಮಿ ಯೋಧ ಚನ್ನಬಸಪ್ಪ ಪೂಜಾರಿ ಮತ್ತು ಮೂಡಲಗಿ ಪುರಸಭೆಯ ಅಧ್ಯಕ್ಷರು ಹನುಮಂತ ಗುಡ್ಲಮನಿ ಹಾಗೂ ಮೂಡಲಗಿ ಪುರಸಭೆಯ ಉಪಾಧ್ಯಕ್ಷರು ಶ್ರೀಮತಿ ರೇಣುಕಾ ಹಾದಿಮನಿ ಹಾಗೂ ಶಿವಲಿಂಗ ಹಾದಿಮನಿ ಇವರು ಸಂಸ್ಥೆಯಲ್ಲಿ ನಡೆದ ಕ್ರೀಡಾಕೂಟ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸಿದರು.
ಫ್ಲಿಪ್ಸ್ ಸ್ಪರ್ಧೆಯಲ್ಲಿ ಆರ್ಮಿ ಪೂರ್ವಭಾವಿ ತರಬೇತಿಯ ಸಾಕಷ್ಟು ಶಿಬಿರಾರ್ಥಿಗಳು ಭಾಗವಹಿಸಿದ್ದು, ಆರ್ಮಿಯಲ್ಲಿ ಫ್ಲಿಪ್ಸ್ ಹತ್ತು ತೆಗೆದರೆ ಎಕ್ಸಲೆಂಟ್ ಮತ್ತು ಆರು ಫ್ಲಿಪ್ಸ್ ತೆಗೆದರೆ ಪಾಸ್ ಅಂತ ಇರುತ್ತದೆ. ಆದರೆ ಈ ಸಂಸ್ಥೆಯ ಶಿಬಿರಾರ್ಥಿಗಳು ಹದಿನೈದರಿಂದ ಇಪ್ಪತ್ತು ಫ್ಲಿಪ್ಸ್ ತೆಗೆದು ಸ್ಪರ್ಧೆಯಲ್ಲಿ ದಾಖಲೆ ಮಾಡಿದರು. ಇಪ್ಪತ್ತು ಫ್ಲಿಪ್ಸ್ ತೆಗೆದ ಪ್ರಥಮ ವಿದ್ಯಾರ್ಥಿ ಮಲ್ಲಪ್ಪ ಬಂಡ್ರಿ, ದ್ವಿತೀಯ ಸ್ಥಾನ ಪಡೆದ ಮಲ್ಲಪ್ಪ ಬಿರಾದರ್ ಹತ್ತೊಂಬತ್ತು ಫ್ಲಿಪ್ಸ್ ತೆಗೆದು ದ್ವಿತೀಯ ಸ್ಥಾನ ಪಡೆದುಕೊಂಡರು. ಮೂರನೇ ಸ್ಥಾನಕ್ಕೆ ಶಿವಾನಂದ್ ಕಡಿಮಣಿ ಹದಿನೆಂಟು ಫ್ಲಿಪ್ಸ್ ತೆಗೆದು ತೃತೀಯ ಸ್ಥಾನ ಪಡೆದುಕೊಂಡರು.
ಉದ್ದ ಜಿಗಿತ ಸ್ಪರ್ಧೆಯಲ್ಲಿ ಆರ್ಮಿ ಮತ್ತು ಪೊಲೀಸ್ ಪೂರ್ವಭಾವಿ ತರಬೇತಿ ಶಿಬಿರಾರ್ಥಿಗಳು ಭಾಗವಹಿಸಿದ್ದು, ಸುಮಾರು ಐವತ್ತಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಭಾಗವಹಿಸಿ ಸ್ಪರ್ಧೆಯನ್ನು ನೋಡುವ ಶಿಬಿರಾರ್ಥಿಗಳಿಗೆ ಮಾದರಿಯಾದರು. ಈ ಉದ್ದ ಜಿಗಿತ ಸ್ಪರ್ಧೆಯಲ್ಲಿ ಹದಿನೇಳು ಫೂಟ್ ಉದ್ದ ಜಿಗಿದು ಸಿದ್ದು ನಂದಗೊಂಡ್ ಪ್ರಥಮ ಸ್ಥಾನ ಗಳಿಸಿದರು. ಅದೇ ತೆರನಾಗಿ ದ್ವಿತೀಯ ಸ್ಥಾನವನ್ನು ವಿಠ್ಠಲ್ ಉರ್ಬಿನವರ್ ಹದಿನಾರು ಫೂಟ್ ಒಂಬತ್ತು ಇಂಚು ಜಿಗಿದು ದ್ವಿತೀಯ ಸ್ಥಾನ ಪಡೆದುಕೊಂಡನು. ಮೂರನೆಯ ಸ್ಥಾನಕ್ಕಾಗಿ ಜಹೀರ್ ಖಾನ್ ಕಿಲ್ಲೇದಾರ್ ಹದಿನಾರು ಫೂಟ್ ಆರು ಇಂಚ್ ಉದ್ದ ಜಿಗಿದು ತೃತೀಯ ಸ್ಥಾನ ಪಡೆದುಕೊಂಡನು.
ಉದ್ದ ಜಿಗಿತ ಸ್ಪರ್ಧೆಯಲ್ಲಿ ವುಮನ್ ಮಿಲಿಟರಿ ಪೊಲೀಸ್ ಶಿಬಿರಾರ್ಥಿಗಳು ಭಾಗವಹಿಸಿದ್ದು, ಅದರಲ್ಲಿ ಅಂತಿಮವಾಗಿ ಪ್ರಥಮ ಸ್ಥಾನವನ್ನು ಕಾವೇರಿ ಬಾಗೋಜಿ ಹನ್ನೆರಡು ಫೂಟ್ ಒಂಬತ್ತು ಇಂಚು ಜಿಗಿದು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಳು. ದ್ವಿತೀಯ ಸ್ಥಾನಕ್ಕಾಗಿ ಉಮಾ ಬಬಲಿ ಹನ್ನೆರಡು ಫೂಟ್ ಆರು ಇಂಚು ಜಿಗಿದು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಳು. ಎತ್ತರ ಜಿಗಿತ ಸ್ಪರ್ಧೆಯಲ್ಲಿ ಆರ್ಮಿ ಮತ್ತು ಪೊಲೀಸ್ ಶಿಬಿರಾರ್ಥಿಗಳು ಸುಮಾರು ನಲವತ್ತಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಭಾಗವಹಿಸಿದ್ದು, ಅದರಲ್ಲಿ ಅಂತಿಮವಾಗಿ ಪ್ರಥಮ ಸ್ಥಾನಕ್ಕಾಗಿ ರಾಜಕುಮಾರ್ ಬಿಜಾಪುರ್ ಐದು ಫೂಟ್ ಆರು ಇಂಚು ಎತ್ತರ ಜಿಗಿತ ಪಾಸು ಮಾಡಿ ಪ್ರಥಮ ಸ್ಥಾನ ಪಡೆದುಕೊಂಡನು. ದ್ವಿತೀಯ ಸ್ಥಾನಕ್ಕಾಗಿ ಪ್ರವೀಣ್ ಚೌಹಾಣ್ ಐದು ಫೂಟ್ ಮೂರು ಇಂಚು ಜಿಗಿದು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡನು. ತೃತೀಯ ಬಹುಮಾನಕ್ಕಾಗಿ ಭೀಮಪ್ಪ ನರಸಲಗಿ ಐದು ಫೂಟು ಎತ್ತರ ಜಿಗಿತವನ್ನು ಜಿಗಿದು ತೃತೀಯ ಬಹುಮಾನವನ್ನು ಪಡೆದುಕೊಂಡನು. ಅದೇ ರೀತಿಯಾಗಿ ಮಹಿಳೆಯರ ವಿಭಾಗದಲ್ಲಿ ಪ್ರಥಮ ಬಹುಮಾನಕ್ಕಾಗಿ ಸ್ವಪ್ನಾ ಪುಂಡೆ ನಾಲ್ಕು ಫೂಟ್ ಎತ್ತರ ಜಿಗಿತವನ್ನು ಜಿಗಿದು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಳು. ದ್ವಿತೀಯ ಬಹುಮಾನಕ್ಕಾಗಿ ಸಮ್ರೀನ್ ಖಿಲೇದಾರ್ ಸ್ಥಾನವನ್ನು ಪಡೆದುಕೊಂಡಳು.
ಆರ್ಮಿ ಮತ್ತು ಪೊಲೀಸ್ ಪೂರ್ವಭಾವಿ ತರಬೇತಿ ಶಿಬಿರಾರ್ಥಿಗಳಿಗೆ ಗುಂಡು ಎಸೆತ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದರು. ಈ ಸ್ಪರ್ಧೆಯಲ್ಲಿ ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಶಿಬಿರಾರ್ಥಿಗಳು ಭಾಗವಹಿಸಿದ್ದರು. ಅದರಲ್ಲಿ ಪ್ರಥಮ ಬಹುಮಾನಕ್ಕಾಗಿ ಶಿವರಾಜ್ ಲಮಾಣಿ ಹತ್ತು ಪಾಯಿಂಟ್ ಎರಡು ಮೀಟರ್ ಗುಂಡೆಸೆದು ಪ್ರಥಮ ಬಹುಮಾನ ಪಡೆದುಕೊಂಡನು. ರವಿ ತಳವಾರ್ ಹತ್ತು ಪಾಯಿಂಟ್ ಒಂದು ಐದು ಮೀಟರ್ ಗುಂಡವನ್ನು ಎಸೆದು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡನು. ತೃತೀಯ ಬಹುಮಾನಕ್ಕಾಗಿ ಶಿವಾನಂದ್ ಪೂಜಾರಿ ಹತ್ತು ಮೀಟರ್ ಗುಂಡೆಸೆತವನ್ನು ಎಸೆದು ತೃತೀಯ ಸ್ಥಾನ ಪಡೆದುಕೊಂಡನು.
ಮಹಿಳಾ ಶಿಬಿರಾರ್ಥಿಗಳು ಗುಂಡೆಸೆತದಲ್ಲಿ ಭಾಗವಹಿಸಿದ್ದು, ಅದರಲ್ಲಿ ಪ್ರಥಮ ಬಹುಮಾನಕ್ಕಾಗಿ ಪುಷ್ಪಾ ಕುಲಗೋಡ್ ಆರು ಮೀಟರ್ ಗುಂಡೆಸೆತವನ್ನು ಎಸೆದು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಳು. ದ್ವಿತೀಯ ಬಹುಮಾನಕ್ಕಾಗಿ ಭಾಗ್ಯಶ್ರೀ ಬಿಲ್ಲರ್ ಐದು ಪಾಯಿಂಟ್ ಎರಡು ಸೊನ್ನೆ ಮೀಟರ್ ಗುಂಡೆಸೆತವನ್ನು ಎಸೆದು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಳು. ಬಹುಮಾನ ವಿತರಣಾ ಮತ್ತು ಸತ್ಕಾರ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಉದ್ಘಾಟಕರಾಗಿ ನಿವೃತ್ತ ಯೋಧ ಚನ್ನಬಸು ಪೂಜಾರಿ, ಪುರಸಭೆಯ ಅಧ್ಯಕ್ಷರು ಹನುಮಂತ ಗುಡ್ಲಮನಿ, ಪುರಸಭೆಯ ಉಪಾಧ್ಯಕ್ಷರು ಶ್ರೀಮತಿ ರೇಣುಕಾ ಹಾದಿಮನಿ, ರಾಜಕೀಯ ಯುವ ಧುರೀಣರು ಶಿವಲಿಂಗ ಹಾದಿಮನಿ, ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಲಕ್ಷ್ಮಣ್ ವಾಯ್ ಅಡಿಹುಡಿ ಈ ಎಲ್ಲ ಗಣ್ಯಮಾನ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಿವೃತ್ತ ಯೋಧ ಚನ್ನಬಸು ಪೂಜಾರಿಯವರನ್ನು ಸಂಸ್ಥೆಯ ವತಿಯಿಂದ ಸತ್ಕರಿಸಿ ಸನ್ಮಾನಿಸಿದರು. ಪುರಸಭೆಯ ಅಧ್ಯಕ್ಷರು ಹನುಮಂತ ಗುಡ್ಲಮನಿಯವರನ್ನು ಸಂಸ್ಥೆಯಿಂದ ಸತ್ಕರಿಸಿ ಸನ್ಮಾನಿಸಿದರು. ಪುರಸಭೆಯ ಉಪಾಧ್ಯಕ್ಷರಾದ ಶ್ರೀಮತಿ ರೇಣುಕಾ ಹಾದಿಮನಿಯವರಿಗೆ ಮಹಿಳಾ ಶಿಬಿರಾರ್ಥಿಗಳು ಸತ್ಕರಿಸಿ ಸನ್ಮಾನಿಸಿದರು. ಎತ್ತರ ಜಿಗಿತ, ಉದ್ದ ಜಿಗಿತ, ಗುಂಡು ಎಸೆತ ಮತ್ತು ಪುಲಪ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಆರ್ಮಿ ಮತ್ತು ಪೊಲೀಸ್ ಪೂರ್ವಭಾವಿ ತರಬೇತಿಯ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದುಕೊಂಡ ಶಿಬಿರಾರ್ಥಿಗಳು ವೇದಿಕೆಯ ಮೇಲಿದ್ದ ಎಲ್ಲ ಗಣ್ಯಮಾನ್ಯರಿಂದ ಬಹುಮಾನದ ಜೊತೆ ಮೆಡಲ್ ಹಾಕಿಕೊಂಡು ಶೀಲ್ಡ್ ಅನ್ನು ಪಡೆದುಕೊಂಡರು.
ಈ ಎಲ್ಲ ಕಾರ್ಯಕ್ರಮವನ್ನು ತರಬೇತಿಯ ಶಿಬಿರಾರ್ಥಿಗಳು ಭಾಗವಹಿಸಿ ನಡೆಸಿಕೊಟ್ಟರು. ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರಂದು ನಿವೃತ್ತಿಯಾದ ಯೋಧ ಚನ್ನಬಸು ಪೂಜಾರಿ ಅವರು ತಮ್ಮ ಅನುಭವಗಳನ್ನು ವಿದ್ಯಾರ್ಥಿಗಳ ಜೊತೆ ಹಂಚಿಕೊಂಡರು.
ಆ ಟೈಮಿನಲ್ಲಿ ಈ ಥರ ಯಾವುದೇ ಒಂದು ಸಂಸ್ಥೆ ಇದ್ದಿರಲಿಲ್ಲ. ನಾವು ಯಾವುದೇ ಒಂದು ತರಬೇತಿಯನ್ನು ಪಡೆಯಲು ಬೆಳಗಾವಿಗೆ ಹೋಗಬೇಕಾಗಿತ್ತು. ಇಂಥ ನಿಯರೆಸ್ಟ್ ನಮ್ಮ ಮೂಡಲಗಿ ತಾಲೂಕಿನಲ್ಲಿ ಇಂಥ ಒಂದು ಒಳ್ಳೆಯ ಸೈನಿಕ ಕೇಂದ್ರವನ್ನು ತೆರೆದಿದ್ದಕ್ಕೆ ನಾನು ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಅಡಿಗುಡಿ ಸರ್ಗೆ ಧನ್ಯವಾದನ ಹೇಳುತ್ತೇನೆ. ಆರ್ಮಿಯನ್ನು ಹೋಗಲಿಕ್ಕೆ ಇಚ್ಛಿಸುವವರು ಇಲ್ಲಿ ಬಂದಿದ್ದೀರಿ. ಆದ ಕಾರಣ ತಮ್ಮ ಪ್ರೋತ್ಸಾಹವನ್ನು ಇನ್ನಷ್ಟು ಎಷ್ಟು ಕಷ್ಟಪಡ್ತೀರಿ ಅಷ್ಟು ಒಳ್ಳೆಯದಾಗುತ್ತೆ. ಆರ್ಮಿಯಲ್ಲಿ ಯಾವುದೇ ಒಂದು ತೊಂದರೆ ಏನಿಲ್ಲ. ಮೊದಲಿನ ಥರ ಈಗಂತೂ ಬಿಲ್ಕುಲ್ ಫ್ರೀ ಆಗಿದೆ ಅಂತಂದ್ರೆ ಅಷ್ಟೊಂದು ರಿಸ್ಕ್ ಅಂತದಿಲ್ಲ. ಸಾಕಷ್ಟು ಟೆಕ್ನಾಲಜಿ ಮುಂದುವರೆದಿದೆ. ಆಗಿನ ಕಾಲದಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು, ಆದರೆ ಇವಾಗಿನ ಕಾಲದಲ್ಲಿ ಅಷ್ಟೊಂದು ಇಲ್ಲ. ತಮಗೆ ಆರ್ಮಿಯಲ್ಲಿ ಸಾಕಷ್ಟು ಸೌಲಭ್ಯಗಳು ಇವೆ. ಮನೆ ತಮ್ಮಲ್ಲಿ ಎಲ್ಲರಿಗೂ ನಾ ಮಾಡೇ ಮಾಡ್ತೀನಿ ಅನ್ನೋ ಒಂದು ಒಂದು ಮನಸ್ಥೈರ್ಯವನ್ನು ಎಲ್ಲರೂ ಹೊಂದಿರಬೇಕು. ಮತ್ತು ಮುಂಜಾನೆ ಸರ್ ಯಾವ ಇಲ್ಲಿ ಇಲ್ಲಿರುವಂಥ ಸಿಬ್ಬಂದಿಗಳು ಎಷ್ಟು ಪ್ರೋತ್ಸಾಹ ಕೊಟ್ಟು ತಮಗೆ ಉತ್ಸಾಹವನ್ನು ನೀಡುತ್ತಾರೆ, ಅದನ್ನು ತಮ್ಮ ಅದನ್ನು ತಾವು ಉಪಯೋಗಿಸಿಕೊಂಡು ತಮ್ಮ ಟ್ರೈನಿಂಗನ್ನು ಒಳ್ಳೆಯ ರೀತಿಯಿಂದ ಪಡ್ಕೊಂಡು ತಾವು ಆರ್ಮಿಯಲ್ಲಿ ಭರ್ತಿಯನ್ನು ಆಗಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ಈಗಲೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಆರ್ಮಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಸಬ್ಜೆಕ್ಟನ್ನು ನಿಮಗೆ ಉಚಿತವಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ನಿಮಗೆ ನೀಡುತ್ತಿದ್ದೇವೆ.